ನಾವು ಯಾವ್ದಾದ್ರು ವಿಷಯದಲ್ಲಿ ಬದಲಾವಣೆ ತರಬೇಕು ಅಂತಿದ್ರೆ ಅಥವಾ ಯಾವ್ದಾದ್ರು ಒಂದು ಕೆಟ್ಟ ಚಟವನ್ನು, ಅಭ್ಯಾಸವನ್ನು ಬದಲಾಯಿಸ್ಕೋಬೇಕು ಅಂತಿದ್ರೆ ಆ ಚಟದಿಂದ ಆಗುತ್ತಿರುವ ದುಷ್ಪರಿಣಾಮದ ಬಗ್ಗೆ, ಅದರಿಂದ ಆಗುತ್ತಿರುವಂತಹ ತೊಂದರೆಗಳ ಬಗ್ಗೆ ಮನಸ್ಸಿಗೆ, ಅದರಲ್ಲೂ ನಮ್ಮೊಳಗಿನ ಆತ್ಮಶಕ್ತಿಗೆ ಅರಿವನ್ನು ಮೂಡಿಸ್ಬೇಕು. ಅದು ಹೇಗೆ ಅಂದರೆ, ಯಾವುದೇ ವಿಷಯವನ್ನು ನಾವು 21 ದಿನಗಳ ಕಾಲ ನೋಡುತ್ತಾ, ಕೇಳುತ್ತಾ ಅಥವಾ ಮಾಡ್ತಾ ಬಂದರೆ ಅದು ನಮ್ಮ ಅಂತರಾತ್ಮಕ್ಕೆ ಅರಿವನ್ನು ಮೂಡಿಸುತ್ತೆ. ಅದಾದ ನಂತರವೇ ಆಗುವುದು ಬದಲಾವಣೆ. ಅಂದರೆ ಅಂತರಾತ್ಮ ಅರಿವನ್ನು ಪಡೆಯಿತೆಂದರೆ ಆ ದುಶ್ಚಟವನ್ನು ಬಿಡುವುದು ಅಸಾಧ್ಯವೇನಲ್ಲ. ಈ 21 ದಿನದಲ್ಲಿ ನಾವು ಮಾಡಬೇಕಾಗಿರುವುದು ದುಶ್ಚಟದಿಂದ ನಮ್ಮ ದೇಹಕ್ಕೆ ಆಗುತ್ತಿರುವ ಹಾನಿಯನ್ನು ನಮ್ಮ ಅಂತರಾತ್ಮಕ್ಕೆ ಅರಿವನ್ನು ಮೂಡಿಸೋದು. ಅದು ಹೇಗೆ ಅಂದರೆ, 21 ದಿನಗಳ ಕಾಲ ನಾವು ಬಿಡಬೇಕಾದ ಚಟದ ಬಗ್ಗೆ ನಮ್ಮ ಕಣ್ಣಿಗೆ ಕಾಣುವಂತೆ ಚೀಟಿಯನ್ನು ಅಥವಾ ಬರವಣಿಗೆಯನ್ನು ಬರೆದು ಅಂಟಿಸಿಕೊಳ್ಳುವುದು. ಅದನ್ನು ಪ್ರತಿ ಬಾರಿ ನೋಡಿದಾಗಲೂ ನಮ್ಮ ಮನಸ್ಸು ಎಚ್ಚೆತ್ತುಕೊಳ್ಳುತ್ತದೆ. ಹಾಗೆಯೇ ಯಾವ ವಿಷಯವನ್ನು ನಾವು ಪದೇ ಪದೇ ನೋಡುತ್ತೇವೆಯೋ, ಕೇಳುತ್ತೇವೆಯೋ ಅದು ನಮ್ಮ ಅಂತರಾತ್ಮದಲ್ಲಿ ಅಚ್ಚಳಿಯದೆ ಉಳಿಯುತ್ತದೆ. ಆಗಲೇ ನಡೆಯುವುದು ಅದ್ಭುತ. ನಾವು ದುಶ್ಚಟಗಳನ್ನು ಮಾಡಿದಾಗಲೆಲ್ಲ ನಮ್ಮ ಒಳ ಮನಸ್ಸು ನಮ್ಮನ್ನು ಎಚ್ಚರಿಸುತ್ತಲೇ ತೊಡಗುತ್ತದೆ. ಆಗ ನಮಗೆ ಅರಿವೇ ಇಲ್ಲದಂತೆ ಅದನ್ನು ಮಾಡದಿರಲು ತೊಡಗುತ್ತೇವೆ. ಆದರೆ ಇದು ಒಂದು ಎರಡು ದಿನದಲ್ಲಿ ಆಗುವಂಥದ್ದಲ್ಲ. ನಿರಂತರ ಪ್ರಯತ್ನವೇ ಯಶಸ್ಸಿನ ಗುಟ್ಟು ಎಂಬಂತೆ ನಿರಂತರ ಪ್ರಯತ್ನ ಇರಲೇಬೇಕು. ಅದರಿಂದ ನಾವು ಯಾವುದೇ ಚಟದಿಂದ ಹೊರಬರಬಹುದು. ನಮಸ್ಕಾರ.